ಹಾಲಿವುಡ್ ಬಜ್ ವೆಬ್ಸೈಟ್ನ ವಿಶ್ವದ ಅತ್ಯಂತ ಸುಂದರ ಮಹಿಳೆಯರ ಸಮೀಕ್ಷೆಯನ್ನು ನಡೆಸಿತು. ಈ ಸಮೀಕ್ಷೆಯ ಫಲಿತಾಂಶವನ್ನು ಆಧರಿಸಿ ವಿಶ್ವದ ಮೂವತ್ತು ಅತ್ಯಂತ ಸುಂದರ ಮಹಿಳೆಯರ ಪಟ್ಟಿಯನ್ನು ಪ್ರಕಟಿಸಲಾಗಿದೆ. ಈ ಸಮೀಕ್ಷೆಯ ಪ್ರಕಾರ ಮೋನಿಕಾ ಬೆಲ್ಲುಸಿ ಹಾಲಿವುಡ್ ಬಜ್ ನಡೆಸಿದ ಸಮೀಕ್ಷೆಯಲ್ಲಿ ಇಟಲಿ ಮೂಲದ ಹಾಲಿವುಡ್ ನಟಿ ನಲವತ್ತೊಂಬತ್ತು ವರ್ಷದ ಮೋನಿಕಾ ವಿಶ್ವದ ಅತ್ಯಂತ ಸುಂದರ ಮಹಿಳೆ ಎಂದು ಹೆಸರಿಸಲಾಗಿದೆ. ಮತ್ತು ಕೇಟ್ ಅಪ್ಟನ್ ಇಪ್ಪತ್ತೊಂದು ವರ್ಷದ ಅಮೆರಿಕನ್ ಮಾಡೆಲ್ ಮತ್ತು ನಟಿ ವಿಶ್ವದ ಎರಡನೇ ಅತ್ಯಂತ ಸುಂದರ ಮಹಿಳೆ ಎಂದು ಹೆಸರಿಸಲಾಗಿದೆ. ಏಂಜಲೀನಾ ಜೋಲಿ ಹಾಲಿವುಡ್ನ ಖ್ಯಾತ ನಟಿ ಮತ್ತು ಆರು ಮಕ್ಕಳ ತಾಯಿ ಎಂದು ಪ್ರಸಿದ್ಧಿಯಾಗಿರುವ ಏಂಜಲೀನಾ ಜೋಲಿ ವಿಶ್ವದ ಮೂವತ್ತು ಅತ್ಯಂತ ಸುಂದರ ಮಹಿಳೆಯರ ಪಟ್ಟಿಯಲ್ಲಿ ಮೂರನೇ ಸ್ಥಾನ ಪಡೆದಿದ್ದಾರೆ. ಐಶ್ವರ್ಯಾ ರೈ ವಿಶ್ವ ಸುಂದರಿ ವಿಜೇತೆ ಐಶ್ವರ್ಯಾ ರೈ ಅವರನ್ನು ವಿಶ್ವದ ನಾಲ್ಕನೇ ಅತ್ಯಂತ ಸುಂದರ ಮಹಿಳೆ ಎಂದು ಘೋಷಿಸಲಾಗಿದೆ. ಇದು ಮಗುವನ್ನು ಪಡೆದ ನಂತರವೂ ಐಶ್ವರ್ಯಾ ರೈ ತನ್ನ ಮೋಡಿಯನ್ನು ಕಳೆದುಕೊಂಡಿಲ್ಲ ಎಂದು ತೋರಿಸುತ್ತದೆ. ದೀಪಿಕಾ ಪಡುಕೋಣೆ ಬಾಲಿವುಡ್ನ ಪ್ರಮುಖ ನಟಿ ದೀಪಿಕಾ ಪಡುಕೋಣೆ ವಿಶ್ವದ ಮೂವತ್ತು ಅತ್ಯಂತ ಸುಂದರ ಮಹಿಳೆಯರ ಪಟ್ಟಿಯಲ್ಲಿ ಇಪ್ಪತ್ತೊಂಬತ್ತನೇ ಸ್ಥಾನ ಪಡೆದಿದ್ದಾರೆ. ವಿಶ್ವದ ನಾಲ್ಕನೇ ಅತ್ಯಂತ ಸುಂದರ ಮಹಿಳೆ ಎಂದು ಐಶ್ವರ್ಯಾ ರೈ ನಾಲ್ಕನೇ ಸ್ಥಾನವನ್ನು ಪಡೆದಿದ್ದಾರೆ ಹಾಗೂ ದೀಪಿಕಾ ಪಡುಕೋಣೆ ಅವರು ಇಪ್ಪತ್ತೊಂಬತ್ತನೇ ಸ್ಥಾನವನ್ನು ಪಡೆದುಕೊಂಡಿದ್ದಾರೆ. Please like and share and comment ಮಾಡಿ.